ನಮಸ್ಕಾರ ರೀ. ಬೆಳಗಿನ ಮುಂಜಾವಿಗೆ ಎಲ್ಲರಿಗೂ ಶುಭೋದಯ. ನಾನಂತೂ ಚೆನ್ನಾಗಿದ್ದೇನೆ ರೀ, ನೀವಂತೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ಮಾಡೋ ವಿಶೇಷತೆ ಏನಪ್ಪ ಅಂತಂದ್ರೆ, ಕಡಿಮೆ ಜಾಗದಾಗ ಕಡಿಮೆ ನೀರಿನ ಇದ್ರಾಗ ತರಕಾರಿ ಬೆಳೆಯೋದು ಹೇಗೆ ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ಅವರೆಲ್ಲ ಬೇಗ ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ನಿಮಗೆ ಮನಸ್ಸಿಗೆ ಬಂದ್ರೆ ಲೈಕ್ ಕೊಡೋದನ್ನು ಮರಿಬೇಡಿ ರೈತ ಬಂಧುಗಳೇ. ಹಾಗೆ ಬೆಲ್ ಐಕನ್ ಮೇಲೆ ಬೆಳ್ಳಿಟ್ಟು ಆನ್ ಮಾಡ್ಕೊಳ್ಳಿ. ನಾ ಮಾಡುವಂಥ ವಿಡಿಯೋಗಳು ಫಸ್ಟ್ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ ಮುಖಾಂತರ ಬರ್ತಾವು. ಬಂದ್ರೆ ಈ ವಿಡಿಯೋದಾಗಿನ ವಿಷಯಗಳು ನೀವು ರೈತರಾದಂಥವ್ರಿಗೆ ಅನುಕೂಲ ಆಗ್ತೈತಿ ಅಂದ್ಕೊಂಡಿದ್ದೀನಿ. ಮತ್ತು ಹಾಗೆ ಈ ವಿಡಿಯೋನ ಸಂಪೂರ್ಣ ನೋಡಿ, ಮತ್ತು ನಿಮ್ಮ ಸಪೋರ್ಟು, ರೈತರ ಸಪೋರ್ಟು ನಮ್ಗೆ ಮುಖ್ಯ. ನಿಮ್ಮಲಿಂದ ನಾವು ಹೀಗಾಗಿ ವಿಡಿಯೋದಾಗ ಏನೈತಿ ಅನ್ನೋದ್ರ ಬಗ್ಗೆ ನೋಡ್ಕೊಂಡು ಬರೋಣ ಬನ್ನಿ. ನೋಡ್ರಿ, ಇದು ಕಡಿಮೆ ಖರ್ಚಿನ್ಯಾಗ ಆಗುವಂಥ ತರಕಾರಿಗಳು ರೀ ಇವು. ಕಾಯಿಪಲ್ಯ ತರಕಾರಿ ಇವನ್ನೆಲ್ಲ ಬೆಳಿಬೋದು ರೀ. ಇದು ನೋಡ್ರಿ, ನಾನು ಇದನ್ನೇನು ಭಾಳ ದಿನ ಆಗಿಲ್ಲ ರೀ, ನಾನೀಗ ನಾಟಿ ಮಾಡಿ ಈಗ ಇಪ್ಪತ್ತು ದಿನ ಆತು ರೀ. ಇಪ್ಪತ್ತು ಇಪ್ಪತ್ತು ದಿನ ಮ್ಯಾಲೆ ಆತಂತ ತಿಳ್ಕೊರಿ. ಈಗ ಹೂ ಬಿಡಾಕೆ ಶುರು ಆಗೈತೆ ರೀ. ಹೂ ಒಂದೊಂದು ಕಾಯಿ ಸಣ್ಣ ಸಣ್ಣ ಎಳೆಕಾಯಿ ಶುರು ಆಗೈತೆ ರೀ. ಈಗ ಶುರು ಆದ್ರೆ ಇನ್ನೊಂದು ಹತ್ತು ಹದಿನೈದು ದಿನಕ್ಕೆ ಇದು ಮಾರ್ಕೆಟ್ಗೆ ಕಾಯಿ ಹರ್ಕೊಂಡು ಹೋಗಿ ಮಾರ್ಬೋದು ರೀ. ಇದನ್ನು ಹೀರಿಕಾಯಿನ ನಾ ಬೆಳ್ಸಾಕೆ ಏನು ಮಾಡೇನಪ್ಪ ಅಂತಂದ್ರೆ, ಇದು ಬಳ್ಳಿ ಆಕತ್ರಿ. ಬಳ್ಳಿ ಆಗೋ ಸಂಬಂಧ ನಾನು ಇವಕ್ಕೆ ಒಂದು ಗಿಡ ಒಂದು ಕಟ್ಗೆ ಎಲ್ಲ ಹಿಂಗೆ ಬಡ್ಕೊಂಡು ಒಂದು ಹಂದ್ರ ಟೈಪ್ ಮಾಡ್ಕೊಂಡೇನಿ ರೀ. ಅಂದ್ರೆ ಆ ಗೂಟದ ಮುಖಾಂತರ ಬಳ್ಳಿ ಮ್ಯಾಲೆ ಏರ್ತೈತಿ. ಬಳ್ಳಿ ಮ್ಯಾಲೆ ಏರಿದ್ರೆ ಏನಾಕತ್ರಿ ಅಂತಂದ್ರೆ, ಕಾಯಿ ಹೀಚು ಸಣ್ಣ ಸಣ್ಣ ಕಾಯಿ ಎಳಗಾಯಿ ಇದ್ದಾಗ ಏನಾಗ್ತೈತಿ, ಕೊಳೆಯಂಗಿಲ್ಲ. ನಾವು ಇದನ್ನು ಮಾಡ್ಕೊಲಿಲ್ಲ ಅಂದ್ರೆ ನೆಲದಾಗ ಬೆಳ್ಯಾಕೆ ಶುರು ಮಾಡ್ತಂದ್ರೆ ಬಳ್ಳಿ ಅಲ್ಲೇ ನೀರದು ಬಿದ್ದಾಗ ಕಾಯಿ ನೆಲಕ್ಕೆ ಹಚ್ಚಿ ಕೊಳ್ಯಾಕೆ ಶುರು ಮಾಡಿಬಿಡ್ತೈತಿ. ಕೊಳ್ಯಾಕೆ ಶುರು ಮಾಡ್ತಂದ್ರೆ ಅದೆಲ್ಲ ನಮ್ಗೆ ಕಾಯಿಗಳೆಲ್ಲ ಲಾಸ್ ಆಗಿಬಿಡ್ತೈತಿ, ಲುಕ್ಸಾನು ಆಕತಿ. ಅದಕ್ಕಾಗಿ ನಾವು ಏನು ಮಾಡ್ಕೋಬೇಕಂದ್ರೆ, ಈ ರೀತಿ ಸಣ್ಣ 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 ಎಲ್ಲರ ಗೂಟನದು ಇಂತಿಂಥ ಸಣ್ಣ ಅವಕ್ಕೆ ಹಿಂಗೆ ಚುಚ್ಚಿ ಬಿಡ್ಬೇಕು ರೀ. ಆ ಬಳ್ಳಿಗೆ ಒಂದೊಂದು ಗಿಡಕ್ಕೆ ಚುಚ್ಚಿ ಈ ರೀತಿ ಹಿಂಗೆ ಒಂದು ಸಣ್ಣ ಸಣ್ಣ ಕಟ್ಗೆ ಹಾಕ್ಕೊಂಡು ಹುರಿ ಮಾಡ್ಕೊಂಡು ಈ ಹಂದ್ರ ಟೈಪ್ ಮಾಡ್ಕೊಂಬಿಟ್ರೆ ಬಳ್ಳಿ ದೊಡ್ಡದಾತಂದ್ರೆ ಅದಕ್ಕೆಲ್ಲ ಹಬ್ಕೊಂಬಿಡ್ತೈತಿ. ಹಬ್ಕೊಂಡು ಕಾಯಿ ಅಲ್ಲೇ ಬಿಡ್ತಂದ್ರೆ ಕೊಳೆಯಂಗಿಲ್ಲ, ನೆಲದಾಗ ಬಿಟ್ರೆ ಕೊಳಿತೈತಿ. ಹಿಂಗೆ ಮಾಡ್ಕೋಬೇಕ್ರಿ ನಾವು. ನೋಡಿರಿ, ಅದಕ್ಕೆ ನೀರಿಂದ ನಾನು ಮೂರು ಫೂಟ್ಗೆ ಒಂದೊಂದು ಸಾಲು ಮಾಡ್ಕೊಂಡ್ರಿ, ಮೂರು ಫೂಟಿಗೆ ಒಂದೊಂದು ಡ್ರಿಪ್ಪಿಂದ ಹನಿ ನೀರಾವರಿ ಪೈಪನ್ನ ಎಳ್ಕೊಂಡನ್ರಿ. ಇದು ಕಡಿಮೆ ನೀರಿದ್ದರೂ ಉತ್ತಮ ಬೆಳೆ ಬರ್ತೈತೆ ರೀ ಇದಕ್ಕೆ. ಈ ನೀರಿನ ನೀರಿನ ಕೊರತೆ ಇದ್ದರೂ ನಡಿತೈತೆ ರೀ ಇದಕ್ಕೆ. ನೀರೇನು ಭಾಳ ಬ್ಯಾಡ್ರಿ ಇದು. ಇದು ವಾರಕ್ಕೆ ಒಂದ್ಸಲ ನೀರು ಬಿಟ್ರೆ ಸಾಕು ರೀ. ಈಗ ಕಡಿಮೆ ನೀರಿದ್ದವರೆಲ್ಲ ಇಂಥವೆಲ್ಲ ತರಕಾರಿ ಇಂಥವೆಲ್ಲ ಮಿಶ್ರ ಬೆಳೆ ಮಾಡ್ಕೊಳಕ್ಕೆ ಅಡ್ಡಿ ಇಲ್ಲ ರೀ. ಇದು ನೋಡಿರಿ, ಒಂದೇ ಭೂಮಿ ಒಳಗೆ ನಾನು ಮೂರು ಟೈಪು ತರಕಾರಿ ಹಾಕ್ಕೊಂಡೇನಿ ರೀ ಇದ್ರಾಗ. ನೋಡಿರಿ, ಒಂದು ಟೈಪ್ ಹೀರಿಕಾಯಿ ಹಾಕ್ಕೊಂಡೇನಿ ರೀ, ಒಂದು ಟೈಪ್ ಮತ್ತೀಗ ಹಚ್ಕೊಂಡೇನಿ ರೀ. ಇದು ಭಾಳ ದಿನ ಆಗಿಲ್ಲ ರೀ, ಒಂದು ಹತ್ತು ಹದಿನೈದು ದಿನ ಆತು. ಇದು ಸಣ್ಣಕ್ಕೆ ಹೂ ಬಿಡ ಅಂತೈತೆ ರೀ. ಒಂದು ತಿಂಗಳಂತ ಈ ಈಚೆ ಕಡೆ ಮಗ್ಲ ಏನು ಹಚ್ಕೊಂಡೇನಪ್ಪ ಅಂದ್ರೆ ಯಾವುದಂದ್ರೆ ಬೆಂಡೆಕಾಯಿ ಚೌಳಿಕಾಯಿ ಮಾಡ್ಕೊಂಡೇನಿ ರೀ. ಬೆಂಡೆಕಾಯಿ ಚೌಳಿಕಾಯಿ ಇದೆಲ್ಲ ಬ್ಯಾಸ್ಗೆ ಟೈಮ್ನ್ಯಾಗ ಸ್ವಲ್ಪ ತರಕಾರಿಗಳಿಗೆ ರೇಟ್ ಇರ್ತೈತಿ. ರೇಟ್ ಇದ್ದಾಗ ನಮಗೂ ನಮಗೂ ರೇಟ್ ಸಿಕ್ಕರೆ ಅನುಕೂಲ ಆಕತಿ. ಇಂಥವೆಲ್ಲ ಮಾಡ್ಕೋಬೇಕು ನಾವು. ಇದಕ್ಕೆ ಏನು ಮಾಡ್ಕೊಂಡೇನ್ರಿಪ್ಪ ಅಂತಂದ್ರೆ ಈ ಚೌಳಿಕಾಯಿ ಬೆಂಡೆಕಾಯಿನ ಒಂದು ಗಿಡನ ಚೌಳಿ ಗಿಡನ ಒಂದು ಗೇಣಿಗೆ ಚೌಳಿ ಗಿಡ ಹಚ್ಚೀನಿ, ಒಂದು ಗೇಣಿಗೆ ಬೆಂಡೆಕಾಯಿ ಗಿಡ ಹಚ್ಚೀನಿ. ಅಂದ್ರೆ ವ ತದ್ವಿರುದ್ಧ ಒಂದು ಗಿಡ ಚೌಳಿಕಾಯಿ, ಒಂದು ಗಿಡ ಬೆಂಡೆಕಾಯಿ ಹಿಂಗೆ ಹಚ್ಕೊತ ಹೋಗೇನಿ ರೀ ನಾನು. ಹಚ್ಕೊತ ಹೋಗೇನಿ ರೀ. ಇದಕ್ಕೂ ನೀರಿನ ನೀರು ಭಾಳ ಕಡಿಮೆ ತೊಗೊಳ್ತೈತೆ ರೀ ಇದು. ಹದಿನೈದು ದಿನಕ್ಕೆ ಎಂಟು ದಿನಕ್ಕೆ ಒಂದು ಸಲ ಕೊಟ್ಟರೆ ಸಾಕು ರೀ ಇದು. ಇದು ಬೆಂಡೆಕಾಯಿ ಗಿಡ ಐತಲ್ಲ ರೀ, ಈ ತಿಂಗಳಿಗೆ ತಿಂಗಳ ಒಳಗೆ ಉತ್ಪನ್ನ ಕೊಡಾಕೆ ಶುರು ಆಕತ್ರಿ ಇದು. ಚೌಳಿಕಾಯಿ ಸ್ವಲ್ಪ ದಿನ ಹೊಕ್ಕತ್ರಿ, ಒಂದು ಅದು ಫಲ ಕೊಡ್ಬೇಕಂದ್ರೆ ಒಂದು ತಿಂಗಳ ಎಂಟು ದಿನ ಅದು ಬೇಕು ರೀ. ಅಂದ್ರೆ ಅವಾಗ ಅದ್ರದ್ದು ಶುರು ರೀ ಅದು. ಇದು ಬೆಂಡೆ ಗಿಡ ಹಂಗಲ್ಲ ರೀ, ಇದು ಒಂದು ತಿಂಗಳ ಅಂತಂದ್ರೆ ಶುರು ಆಯ್ತು ರೀ ಇದ್ರದ್ದು. ಇದು ಪೀಕ್ ಬರೋಕೆ ಶುರು ಆತು, ಬೆಂಡೆಕಾಯಿ ಬರೋಕೆ ಶುರು ಆತು. ಇದಕ್ಕೆ ನೀರಿಂದ ನೋಡಿರಿ, ನೀರಿಂದು ಹಾಗೆ ಕೊಟ್ಟೇನಿ ರೀ ನಾನು. ಮೂರು ಫೂಟಿಗೆ ಒಂದು ಸಾಲು ಮಾಡ್ಕೊಂಡೇನಿ ರೀ. ಮಾಡ್ಕೊಂಡು ಡ್ರಿಪ್ ಲೈನ್ಯಾಗ ಒಂದು ವಾರಕ್ಕೊಂದ್ಸಲ ನೀರು ಕೊಡ್ತೇನೆ ರೀ ಇದಕ್ಕೆ. ಮತ್ತು ಆ ಸೆಂಟ್ರ್ ಗ್ಯಾಪ್ನ್ಯಾಗ ನೋಡ್ತಾ ಇದ್ರಲ್ಲ, ಸೆಂಟ್ರ್ ಗ್ಯಾಪ್ನ್ಯಾಗೂ ನಾನು ಮತ್ತು ಕೊತ್ತಂಬ್ರಿ ಪಾಲಕ್ ಹಾಕೇನಿ ರೀ ನಾನು. ಅದು ಈಗ ಸಣ್ಣದೈತೆ ರೀ, ನಿಮ್ಗೆ ಕಾಣ್ತೈತೋ ಇಲ್ಲೋ ಗೊತ್ತಿಲ್ಲ. ಅದು ಸೆಂಟ್ರ್ ಗ್ಯಾಪ್ನ್ಯಾಗ ಸತೆ ನಾ ಗ್ಯಾಪ್ ಬಿಟ್ಟಿಲ್ಲ ರೀ ಅದನ್ನು. ಅಲ್ಲಿ ಕೊತ್ತಂಬ್ರಿ ಪಾಲಕ್ ಮತ್ತು ಇಂಥವನ್ನೆಲ್ಲ ಹಾಕ್ಕೊಂಡೇನಿ ರೀ ನಾನು. ಅದು ಇದ್ರ ಜೊತೆ ಅದು ಬರ್ತೈತಿ ಬರ್ತೈತಿ ರೀ. ಮತ್ತು ನಾ ಏನು ಮಾಡ್ಕೊಂಡೇನ್ರಿಪ್ಪ ಅಂತಂದ್ರೆ ಅಷ್ಟೇ ಜಾಗದಾಗ ಒಂದೇ ಪೀಕ್ ಮಾಡಬಾರ್ದು, ಅಷ್ಟಷ್ಟು ಒಂದೊಂದು ಮೂರು ಮೂರು ಗುಂಟೆ ಮೂರು ಮೂರು ಗುಂಟೆದಷ್ಟು ಬೇರೆ ಬೇರೆ ಪೀಕ್ ಮಾಡ್ಕೊಂಡೇನಿ ರೀ ನಾನು. ಮಿಶ್ರ ಒಂದೇ ಇದ್ರಾಗ ಒಂದೇ ಜಾಗದಾಗ ಮಿಶ್ರ ಬೆಳೆ ಮಾಡ್ಕೊಂಡೇನಿ ರೀ. ಏನು ಮಾಡ್ಕೊಂಡೇನಪ್ಪ ಅಂತಂದ್ರೆ ಮತ್ತೊಂದು ಮೂರು ಗುಂಟೆ ಮುಳ್ಗಾಯಿ ಗಿಡ ಹಚ್ಚೇನಿ ರೀ ನಾನು. ಮುಳ್ಗಾಯಿ ಗಿಡ ಅಂತೂ ಬ್ಯಾಸ್ಗೆ ಟೈಮ್ನಂತೂ ಭಾರಿ ರೇಟ್ ಇರ್ತೈತೆ ರೀ. ಅದಕ್ಕಾಗಿ ನಾನು ಏನು ಮಾಡಿಬಿಟ್ಟೇನಿ, ಮುಳ್ಗಾಯಿ ಗಿಡ ನೋಡಿರಿ ಇಲ್ಲಿ ಕಾಣ್ತಾ ಇದ್ರಲ್ಲ, ಮುಳ್ಗಾಯಿ ಗಿಡನೂ ಹಚ್ಕೊಂಡೇನಿ. ಮುಳ್ಗ ಮುಳ್ಗಾಯಿ ಗಿಡ ಎಷ್ಟಕ್ಕೆ ಹಚ್ಕೊಂಡೇನಪ್ಪ ಅಂದ್ರೆ ಅದೊಂದು ಮೂರು ಗುಂಟೆ ಮಾಡ್ಕೊಂಡೇನಿ ರೀ. ಮೂರು ಗುಂಟೆ ಮಾಡ್ಕೊಂಡೇನಿ ರೀ.
ಈಗ ಇದನ್ನು ಹಚ್ಚಿ ಒಂದು ಇಪ್ಪತ್ತು ಇಪ್ಪತ್ತೇನು ಇಪ್ಪತ್ತೈದು ದಿನ ಆತು. ಇವು ಎಲ್ಲ ಪೀಕಿಗೂ ಒಂದು ಐದು ದಿನ ಹಿಂದೆ ಐದು ದಿನ ಮುಂದೆ ಮಾಡ್ಕೊಂಡೇನಿ ರೀ ನಾನು.
ಹಾಂ, ಇವ್ರು ಒಂದು ಫೋಟೋ ಹೊಡ್ಕೊಂಡು.
ಈಗ ನೋಡಿರಿ, ಇದು ಹೂ ಬಿಡಾಕೆ ಶುರು ಮಾಡೈತ್ರಿ. ಹೂ ಬಿಡಾಕೆ ಶುರು ಮಾಡೈತಿ, ಅಲ್ಲಲ್ಲೇ ಒಂದೊಂದು ಸಣ್ಣ ಸಣ್ಣ ಕಾಯಿ ಐತಿ.
ಈ ನಡಕಾಗೆ ತುಳಿಬಾರ್ದಂತ.
ಇದಕ್ಕೂ ನಾನು ನೀರಿಂದ ಸೇಮ್ ಹಿಂಗೆ ಕೊಟ್ಟೇನಿ ರೀ. ನೀರಿಂದ ಮೂರು ಮೂರು ಫೂಟ್ಗೆ ಒಂದು ಜಾಗ ಮಾಡ್ಕೊಂಡೇನಿ ರೀ, ಸಾಲು ಮಾಡ್ಕೊಂಡೇನಿ ರೀ. ಸಾಲಿಗೆ ಒಂದೊಂದು ದೀಡ್ ದೀಡ್ ಫೂಟ್ಗೆ ಒಂದು ಗಿಡ ಹಚ್ಕೊಂಡೇನಿ ನೋಡಿರಿ, ನಿಮ್ಗೆ ಗುರ್ತಾಕತಿ. ದೀಡ್ ದೀಡ್ ಫೂಟ್ಗೆ ಒಂದು ಗಿಡ ಹಚ್ಕೊಂಡೇನಿ. ಸ್ವಲ್ಪ ಗಾಳಿ ಅದು ಬಡಿಬೇಕು ಅವಕ್ಕೆ, ಇಲ್ಲಾಂದ್ರೆ ಭಾಳ ಗಿಚ್ಚ ಹಾಕ್ಕೊಂಬಿಡ್ತೈತಿ. ದೀಡ್ ದೀಡ್ ಫೂಟಿಗೆ ಒಂದು ಗಿಡ ಹಚ್ಕೊಂಡೇನಿ ರೀ. ಮತ್ತು ಮೂರು ಮೂರು ಫೂಟ್ಗೆ ಅಗಲ ಸಾಲು ಮಾಡ್ಕೊಂಡಾನೆ. ಸಾಲು ಮಾಡಿಕೊಂಡು ಒಂದೊಂದು ಲೈನ್ ಅವಕ್ಕೆ ನೀರಿನ ಹನಿ ನೀರಾವರಿದು ಪೈಪ್ ಎಳ್ಕೊಂಡೇನಿ ರೀ. ಇದಕ್ಕೆ ನನಗೆ ಮಾಮೂಲಿ ಇರೋದೇ ಒಂದು ಮುಕ್ಕಾಲು ಇಂಚ್ ನೀರು ಬಿದ್ದೈತಿ. ಮೂರ್ನಾಲ್ಕು ಬೋರ್ ಹೊಡ್ಸಿದ್ರು ಅದೇ ನೀರಿನ್ಯಾಗ ನೋಡಿರಿ ನಾ ಇಷ್ಟು ಮಾಡ್ಕೊಂಡೇನಿ. ಇದು ಒಂದೇ ಜಾಗದಾಗ ಮೂರು ಬೆಳೆ ಬೆಳೆ ಅಂತನ್ರಿ ನಾನು. ಯಾಕಂದ್ರೆ ಒಂದು ರೇಟ್ ಕಡಿಮೆ ಆದ್ರೆ ಒಂದು ರೇಟ್ ಸಿಗ್ತೈತಿ, ಒಂದು ಒಂದು ತರಕಾರಿ ರೇಟ್ ಸಿಗ್ತೈತಿ. ಹೀಗಾಗಿ ಒಂದು ಲಾಸ್ ಆದ್ರೆ ಒಂದು ಲಾ ಒಂದ್ರದಾಗ ತೊಗೋಬೋದು. ಈಗ ನಾವು ಎಲ್ಲನೂ ಒಂದೇ ಮಾಡ್ಕೊಂಬಿಟ್ರೆ ಆ ರೇಟ್ ಬಿದ್ದು ಹೋಗಿಬಿಡ್ತಂದ್ರೆ ಅವಾಗ ನಮಗೂ ಲುಕ್ಸಾನ್ ಆಕೈತಿ.
ಹಾಂ, ಇವ್ರು ಒಂದು ಫೋಟೋ ಹೊಡ್ಕೊಂಡು.
ಹೀಗಾಗಿ ನಾನು ಒಂದು ಮುಳುಗಾಯಿ, ಒಂದು ಹೀರಿಕಾಯಿ, ಮತ್ತು ಅದ್ರಾಗ ಚೌಳಿಕಾಯಿ, ಬೆಂಡೆಕಾಯಿ ಮಾಡ್ಕೊಂಡೇನಿ ಮೂರು ಗುಂಟೆ ಒಂದೇ ಜಾಗದಾಗ.
ಈ ನಡಕಾಗೆ ತುಳಿಬಾರ್ದಂತ.
ಚೌಳಿಕಾಯಿನೂ ಹಚ್ಚೀನಿ, ಬೆಂಡೆ ಗಿಡನೂ ಹಚ್ಚೀನಿ, ಮತ್ತು ಹೀರಿ ಗಿಡ ಹಚ್ಚೀನಿ ನಾನು. ಹೀರಿಕಾಯ್ದಂತೂ ದೊಡ್ಡ ರೇಟ್ ಬಿಟ್ರಿ ಅದು. ಅದು ಬ್ಯಾಸ್ಗೆ ಟೈಮ್ನಾಗ ನಿಮ್ಗೆ ರೇಟ್ ಸಿಗ್ತೈತೆ ಅನ್ನೋದು ಗ್ಯಾರಂಟಿ ಐತಿ. ಈ ರೀತಿ ರೈತರು ನಾವು ತಲೆ ಓಡಿಸಿ ಈ ರೀತಿ ಕೆಲಸ ಮಾಡ್ಕೊಂಡ್ರೆ ನಮಗೂ ಸಾಲ ಆಗೋದಿಲ್ಲ, ನಾವು ಫಾಯ್ದೆದಾಗಿರ್ಬೋದು. ಇಲ್ಲಾಂತಂದರೆ ಈ ಒಂದೇ ರೀತಿ ಪೀಕ್ ಮಾಡೋದ್ರಿಂದ ರೈತ ಭಾಳ ಹಿಂದೆ ಹೊಕ್ಕಾನ. ಹಾಗಾಗಿ ಈ ಕಡಿಮೆ ನೀರಿನ್ಯಾಗ ಕಡಿಮೆ ಖರ್ಚಿನ್ಯಾಗ ಇಂಥ ಉತ್ಪನ್ನ ತೆಗೆದು ನಮ್ಮ ರೈತರಿಗೆ ಅನುಕೂಲ ಆಕತ್ ನೋಡಿರಿ. ಈ ವಿಡಿಯೋದಾಗ ನೀವು ನೋಡಿಕೊಂಡು ಈ ರೀತಿ ಮಾಡ್ಕೊಳೋದು ದೊಡ್ಡದಲ್ಲ ರೈತರಿಗೆ. ಎಷ್ಟೋ ದುಡಿತೀರಿ, ಎಷ್ಟೋ ಎಲ್ಲ ಮಾಡ್ತೀರಿ, ಈ ರೀತಿ ಮಾಡ್ಕೊಳಕ್ಕೆ ಉತ್ತಮ ಐತಿ ನೋಡಿರಿ. ಮತ್ತು ಹಾಗೆ ನಾನು ಟಮಾಟಿ ಗಿಡನೂ ಹಚ್ಚೇನಿ ರೀ. ಈ ಟಮಾಟಿನೂ ಮೂರು ಗುಂಟೆ ಹಚ್ಚೇನಿ ರೀ ನಾನು. ಇದಕ್ಕೆ ಏನು ಮಾಡ್ಕೊಂಡೇನಪ್ಪ ಅಂದ್ರೆ ಮೂರು ಸಾಲಿಗೆ ಮೂರು ಫೂಟಿಗೆ ಹಚ್ಚೇನಿ ರೀ. ಒಂದು ಸಾಲು ಮಾಡ್ಕೊಂಡೇನಿ ರೀ ಉದ್ದಕ್ಕೆ. ಇದನ್ನು ಒಂದೂವರೆ ಫೂಟ್ಗೆ ಒಂದೊಂದು ಗಿಡ ಹಚ್ಚೇನಿ ರೀ. ಮತ್ತು ಈ ಗಿಡ ಕಾಯಿ ಆದ್ಮೇಲೆ ನೆಲಕ್ಕೆ ಬೀಳಬಾರ್ದಂತ ಎರಡೆರಡು ಗೂಟ ಹುಕ್ಕೊಂಡು ನಾನು ಅವಕ್ಕೆ ವೈರ್ ಎಳ್ಕೊಂಡೇನಿ ರೀ. ಆ ಗಿಡ ಎಲ್ಲ ಅದ್ರ ಮ್ಯಾಲೆ ಇರ್ಬೇಕು, ವೈರಿನ ಮ್ಯಾಲೆ. ಅಂದ್ರೆ ಕಾಯಿ ಅದು ನೆಲಕ್ಕೆ ಹತ್ತಗಲ್ಲ, ಕೊಳೆಯಂಗಿಲ್ಲ. ಹಿಂಗೆ ನಾವು ಮಾಡ್ಕೋಬೇಕು ರೈತರು. ಹೀಗಾಗಿ ಇಲ್ಲಿವರೆಗೂ ನಾನು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ರೈತರಿಗೆ ಇನ್ನಷ್ಟು ಹತ್ತಿರವಾಗುವಂಥ ತರಕಾರಿ ಬೆಳೆಗಳನ್ನ ವಿಡಿಯೋಗಳನ್ನ ಮಾಡಿ ಹಾಕ್ತೇನೆ. ಮತ್ತು ಎಲ್ಲರಿಗೂ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರಗಳು. ಮತ್ತೆ ಸಿಗೋಣ.